ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಕೆಲ ದಿನಗಳ ಹಿಂದೆ ಏನು ಶೃಂಗೇರಿ ಕ್ಷೇತ್ರದಲ್ಲಿ ಬಿದ್ದಿದ್ದಂತಹ ರಸ್ತೆ ಗುಂಡಿಗಳ ವಿಚಾರವಾಗಿ ನಾವು ಸುದ್ದಿಯನ್ನು ಮಾಡಿದ್ವು. ಅದರ ಕುರಿತಾಗಿ ಏನು ಗುಂಡಿಯನ್ನು ಮುಚ್ಚಬೇಕನ್ನೋ ಒಂದು ಜನಾಭಿಪ್ರಾಯ ಇತ್ತು. ಅದ್ರ ಕುರಿತಾಗಿ ಕೂಡ ನಾವು ಸುದ್ದಿಯನ್ನ ಮಾಡಿದ್ವು. ಅದಕ್ಕೆ ಪೂರಕ ಎಂಬಂತೆ ಏನು ಶೃಂಗೇರಿ ಕ್ಷೇತ್ರದ ಏನು ಕಳೆದ ಕೆಲ ದಿನಗಳಿಂದ ಆ ಕೊಪ್ಪ, ಶೃಂಗೇರಿ, ನರಸಿಂಹರಾಜಪುರ, ಬಾಳೆಹೊನ್ನೂರು ಭಾಗದಲ್ಲಿ PWD ಇಲಾಖೆ ವ್ಯಾಪ್ತಿಗೆ ಏನ್ ಬರುತ್ತೋ ಆ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸ ನಡೀತಾ ಇದೆ. ಇದಕ್ಕೆ ಮಧ್ಯೆ ಮಳೆ ಬಂದು ಒಂದ್ ಸ್ವಲ್ಪ ಅಡಚಣೆ ಉಂಟಾದ್ರೂ ಕೂಡ ರಸ್ತೆ ಗುಂಡಿಗಳನ್ನ ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಮುಚ್ಚುವ ಪ್ರಯತ್ನ ಆಗ್ತಾ ಇದೆ. ಆದ್ರೆ ಕೊಪ್ಪ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ರಸ್ತೆ ಗುಂಡಿಯನ್ನ ಇದುವರೆಗೂ ಕೂಡ ಇನ್ನು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಯಾವ ರಸ್ತೆ ಗುಂಡಿಗಳನ್ನು ಕೂಡ ಮುಚ್ಚುವ ಕೆಲಸಕ್ಕೆ ಪಟ್ಟಣ ಪಂಚಾಯಿತಿ ಮುಂದಾಗಿಲ್ಲ. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಕೊಪ್ಪ ಪಟ್ಟಣ ಪಂಚಾಯಿತಿಯ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಈಗ ಕೊಪ್ಪ ಪಟ್ಟಣದ ಏನು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಬಿದ್ದಿರುವಂತಹ ಗುಂಡಿ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿ ಬಿದ್ದಿರೋ ಗುಂಡಿ ಆಗಿರ್ಬೋದು, ಏನು ಕೊಪ್ಪ ಮೇಲಿನ ಪೇಟೆಯಲ್ಲಿ ಉದ್ದ ಉದ್ದ ರಸ್ತೆಗಳು ಕಿತ್ತೋಗಿದೆ. ಜೊತೆಗೆ ಏನು ಮಾರ್ಕೆಟ್ ರಸ್ತೆಯ ಒಂದು ದುಸ್ಥಿತಿ ಆಗಿರ್ಬೋದು, ಕಾಯಿ ಮಾರುಕಟ್ಟೆ ರಸ್ತೆ ಏನಂತೆ ಯಾರು ಕೂಡ ಓಡಾಡಕ್ಕೆ ಆಗದೇ ಇರುವಂತ ಪರಿಸ್ಥಿತಿ ಬಂದಿದೆ. ಇಷ್ಟೆಲ್ಲ ಗುಂಡಿಗಳು ಬಿದ್ರು ಕೂಡ ರಸ್ತೆ ಗುಂಡಿ ಮುಚ್ಚುವ ಕೆಲಸಕ್ಕೆ ಕೊಪ್ಪ ಪಟ್ಟಣ ಪಂಚಾಯಿತಿ ಇದುವರೆಗೂ ಕೂಡ ಮುಂದಾಗಿಲ್ಲ. ಎಲ್ಲೂ ಒಂದ್ ಕಡೆ ನೋಡ್ರೆ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದೆ, ಆದ್ರೆ ಗುಂಡಿಯನ್ನು ಮುಚ್ಚಬೇಕಾಗಿದ್ದಂತಹ ಪಟ್ಟಣ ಪಂಚಾಯಿತಿ ಕಣ್ಣು ಮುಚ್ಚಿ ಕುಳಿತಿದ್ಯಾ ಅಂದ್ರೆ ಇನ್ನೂ ಕೂಡ ಪಟ್ಟಣ ಪಂಚಾಯಿತಿ ಕಣ್ ತೆರೆದಿಲ್ವಾ? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದ್ಯಾ? ಪಟ್ಟಣ ಪಂಚಾಯಿತಿಗೆ ಹೇಳುವವರು ಕೇಳುವವರು ಯಾರು ಇಲ್ವಾ? ಹಾಗಾದ್ರೆ ಅಲ್ಲಿ ಆಡಳಿತ ಮಾಡುವವರ ಒಂದು ವೈಫಲ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಎಸ್, ಯಾಕಂದ್ರೆ ಒಂದು ಸ್ವಲ್ಪ ಆದ್ರೂ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಸಾರ್ವಜನಿಕ ಸೇವೆ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು, ಸಾರ್ವಜನಿಕರಿಗಾಗಿ ನಾವು ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗೆ ನಾವು ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಇದ್ದಿದ್ರೆ ಈ ರೀತಿಯಾಗಿ ನಿರ್ಮಾಣವಾಗ್ತಾ ಇರ್ಲಿಲ್ಲ. ಈಗ ಮಳೆ ಬಿಟ್ಟಿದೆ, ಕಳೆದ 1.5-2 ತಿಂಗಳಿಂದ ಮಧ್ಯ ಮಧ್ಯೆ ಮಳೆ ಬರ್ತದೆ, ಆದ್ರೂ ಕೂಡ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಬಿಟ್ಟಿದೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸಕ್ಕೆ ಕೊಪ್ಪ ಪಟ್ಟಣ ಪಂಚಾಯಿತಿ ಕೈ ಹಾಕಿಲ್ಲ. ಅಂದ್ರೆ ಕೊಪ್ಪ ಪಟ್ಟಣ ಪಂಚಾಯಿತಿಯ ದಿವ್ಯ ನಿರ್ಲಕ್ಷ್ಯತನ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಬಹುಶಃ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಅಲ್ಲಿ ಆಡಳಿತ ನಡೆಸುವಂತರಿಗೆ, ನಾನು ಅತ್ಯಂತ ಸೂಕ್ಷ್ಮವಾಗಿ ಪದವನ್ನ ಬಳಸ್ತಾ ಇದ್ದೀನಿ, ನಾಚಿಕೆ ಮಾನ ಮರ್ಯಾದೆ ಕೊಪ್ಪ ಪಟ್ಟಣ ಪಂಚಾಯಿತಿ ಆಡಳಿತ ನಡೆಸುವವರಿಗೆ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಈಗ್ಲಾದ್ರೂ ಕೂಡ ಎಚ್ಚೆತ್ತುಕೊಂಡು ರಸ್ತೆ ಗುಂಡಿಯನ್ನು ಮುಚ್ಚಿ. ಈಗ ಡಿಸೆಂಬರ್, ಈಗ ಅರ್ಧ ಡಿಸೆಂಬರ್ ಕಳೀತು, ಇವತ್ತು 16ನೇ ತಾರೀಕು, ಈಗ ಅರ್ಧ ಡಿಸೆಂಬರ್ ಕಳೆದಿರುವಂತದ್ದು. ಇನ್ನೇನು ಜನವರಿ ಬಂತು, January, February, March, April, April ಮುಗಿತಿದ್ದಂತೆ ಮತ್ತೆ ಮಳೆಗಾಲ ಪ್ರಾರಂಭವಾಗುತ್ತೆ, ಮತ್ತೆ ಇದೇ ಪರಿಸ್ಥಿತಿ. ಅಂದ್ರೆ ವರ್ಷದಲ್ಲಿ 8-9 ತಿಂಗಳು ಜನ ಈ ರಸ್ತೆ ಗುಂಡಿಗಳಲ್ಲೇ ಓಡಾಡ್ಬೇಕಾಗಾದ್ರೆ ಒಂದ್ 2-3 ತಿಂಗಳು ನೀವು ರಸ್ತೆ ಗುಂಡಿಯನ್ನು ಮುತ್ತೀರಾ, 2-3 ತಿಂಗಳು ಓಡಾಡ್ಬೋದು ಆರಾಮಾಗಿ. ಆಮೇಲೆ ನಂತರ ಪುನಃ ಇದೇ ಪರಿಸ್ಥಿತಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಜನರು ಪ್ರತಿನಿತ್ಯವೂ ಕೂಡ ಈ ಸಮಸ್ಯೆಗಳಲ್ಲೇ ಇರ್ಲಿ, ಜನರು ಆರಾಮಾಗಿರೋದ್ ಬೇಡ ಅನ್ನೋ ಒಂದು ಮನಸ್ಥಿತಿಗೆ ಕೊಪ್ಪ ಪಟ್ಟಣ ಪಂಚಾಯತಿ ಬಂದ ರೀತಿ ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ಮಾಜಿ ಏನು ಅಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರ ಮನೆಯ ಮುಂಭಾಗದಲ್ಲೇ ದೊಡ್ಡ ದೊಡ್ಡ ಗುಂಡಿ ಬಿಟ್ಟಿದೆ, ಆದ್ರೂ ಕೂಡ ಇನ್ನು ಎಚ್ಚೆತ್ಕೊಂಡಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಜನರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಕೊಪ್ಪ ಪಟ್ಟಣ ಪಂಚಾಯತ್ಗೆ ಯಾವ ರೀತಿಯಾಗಿ ನಿರ್ಲಕ್ಷ್ಯತನ ಇದೆ ಎಂಬುದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಇನ್ನಾದ್ರೂ ಕೂಡ ನಿಜವಾಗ್ಲೂ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಸಾರ್ವಜನಿಕರ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಗುಂಡಿಯನ್ನ ಮುಚ್ಚಿ. ದಯವಿಟ್ಟು ಜನರಿಗೆ ಉಪದ್ರ ಕೊಡುವಂತಹ, ಜನರಿಗೆ ತೊಂದರೆ ಕೊಡುವಂತಹ, ಜನರ ಜೀವ ತೆಗೆಯುವಂತಹ ಕೆಲಸವನ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ಕೊಳ್ತೀನಿ. ನಮಸ್ಕಾರ.